ಹಣ್ಣಾಗಬೇಕು ಅಂತಂದ್ರೆ?
ಹಣ್ಣಾಗಬೇಕಾದ್ರೆ ಸಪೋಟ ಕಲರ್ ಬರುತ್ತೆ ಇದು.
ಒಂಥರ ಬ್ರೌನ್ ಕಲರ್ ಬರುತ್ತಾ, ಕಂದು ಬಣ್ಣ ಬರುತ್ತಾ? ತೋರಿಸಿ ಸ್ವಲ್ಪ, ಹೆಂಗ್ ಹಣ್ಣು ಮಾಡೋದು ಇದನ್ನ?
ಇದು ಮರದಲ್ಲೇ ಹಣ್ಣಾಗುತ್ತೆ. ಬೇಕು ಅಂದರೆ ಒಂದು ಬಾಕ್ಸಲ್ಲಿ ಇಟ್ಟು ಒಂದೆರಡು ನಾವು ಮಕ್ಕಳ ಹುಡುಗರಲ್ಲಿ ಒಂದು ಬಾಕ್ಸಾಗಿಟ್ಟು, ಇಲ್ಲಾಂದ್ರೆ ಒಂದು ಕಾಟನ್ ಬಟ್ಟೆ ಒಳಗೆ ಕಲ್ಲು ಹಾಕ್ಬಿಟ್ಟು <laughs> ಕಟ್ಟಿ ಮಡಗೆವು. ಆವಾಗ ಬೆಳಗ್ಗೆ ಎದ್ದು ತಿನ್ನೆವು. <laughs> ನೀರನ್ನ ಗಂಗೆ ಅನ್ಬೇಕು. ತೀರ್ಥ ತೀರ್ಥ ಕೊಡಿ ಅನ್ಬೇಕು ಕಣದಲ್ಲಿ. ನೀರು ಅನ್ಬಾರ್ದಾಗಿ ತಿಂದೆ ನಾವು ಕಣ ಮಾಡುವಾಗ ಹಿರಿಯವ್ರು ಹೇಳ್ಕೊಡೋರು. ಆಮೇಲೆ ಚಪ್ಪಲಿ ಹಾಕೊಂಡು ಒಳಗಡೆ ಹೋಗ್ಬಾರ್ದು. ಆ ಥರ ಎಲ್ಲ ದೇವತೆ ದೇವಸ್ಥಾನದ ಥರ ಬಳಸ್ಬೇಕು ಅದನ್ನ.
ಕಣನ.
ಕಣನ.
ಕಮಲಮ್ಮರೇ, ಏನ್ ಗಿಡ ಇದು?
ಇದು ಕಾರೆ ಗಿಡ ಅಂತ.
ಕಾರೆ ಗಿಡ.
ಕಾರೆ ಗಿಡ. ಇದರಲ್ಲಿ ಎರಡು ಜಾತಿ ಗಿಡ ಇದೆ. ಇದು ಗಂಡುಗಾರೆ. ಗಂಡುಗಾರೆ ಅಂದ್ರೆ ಇದು ಮರ ಮರ ಬೆಳೆಯುತ್ತೆ.
ಹಾಂ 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 ಹಾಂ
ನೆಕ್ಸ್ಟು ಇನ್ನೊಂದು ಜಾತಿ ಒಂದು ಚಿಕ್ಕದು, ಅದು ನೆಲದಾಗೆ ಅಟ್ಕೊಳ್ಳುತ್ತೆ. ಗಂಡುಗಾರೆ ಮರ ಇದು.
ಇದು ಹೆಂಗೆ ತಿನ್ನೋದು ಹಣ್ಣ? ತಿನ್ಬೋದಾ ಇದನ್ನ?
ತಿನ್ಬೋದು, ಹಣ್ಣಾಗುತ್ತೆ ಇದು. ಇನ್ನು ಕಾಯಿ ಹಣ್ಣಾದ್ಮೇಲೆ ತಿನ್ನೋಕೆ ತುಂಬಾ ಟೇಸ್ಟ್ ಇರ್ತೈತಿ.
ಹಣ್ಣು ಹೆಂಗ್ ಗೊತ್ತಾಗತ್ತೆ ಇವಾಗ ಹಣ್ಣಾಗಿದೆಯಾ ಅದು?
ಇಲ್ಲ, ಕಾಯಿ ಇದು.
ಓ, ಹಳದಿ ಬಣ್ಣ ಬಂದ್ರು ಕಾಯೇನಾ?
ಕಾಯಿ.
ಹೆಂಗ ಹಣ್ಣಾಗ್ಬಿಡ್ತಿದ್ದಾಗ?
ಹಣ್ಣಾಗದಿದು.
ಅದು ಎಷ್ಟು ಕಾಯಿ ಇದೆ ಅಷ್ಟು ಕಲ್ಲಾಗ್ತಿದ್ರಾ? ಹಾ.
ಹ್ಮ್.
ಸರಿ, ಒಳ್ಳೇದಾಯ್ತು. ಕಾರೆ ಗಿಡ ಇದು.
ಕಾರೆ, ಗಂಡುಗಾರೆ.
ಮುಳ್ಳಿರುತ್ತೆ ಇದ್ರಲ್ಲಿ?
ಹ್ಞೂ, ಮುಳ್ಳು. ಹಿಂದೆ ಈ ಕಡ್ಡಿನ ನಾವು ಹೊಲದ ಹುಲ್ಲು ಕಣ ಮಾಡಿದಾಗ ಅದರಲ್ಲಿ ಪರ್ಕೆ ಥರ ಮಾಡ್ಕಣೆ ಹುಲ್ಲೆಲ್ಲ ಕ್ಲೀನ್ ಮಾಡೋಕ್ಕೆ.
ಹಾಂ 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 ಕಣದಲ್ಲಿ ಕ್ಲೀನ್ ಮಾಡಕ್ಕೆ ಯೂಸ್ ಮಾಡ್ತಾ ಇದ್ರ ಇದನ್ನ?
ಕ್ಲೀನ್ ಮಾಡೋಕ್ಕೆ. ಇದರಲ್ಲಿ ಮೂರು ಥರ ಇರುತ್ತೆ. ಮೂರು ಮುಳ್ಳಿಂದ ಒಂದು ಪರ್ಕೆ, ಎರಡು ಮುಳ್ಳಿಂದ ಒಂದು, ನಾಲ್ಕು ಮುಳ್ಳಿಂದ ಒಂದು. ಅದನ್ನ ಪರ್ಕೆ ಥರ ಮಾಡೋದು. ಎರಡು ಮುಳ್ಳಲ್ಲಿ ಫಸ್ಟು ಹುಲ್ಲು, ನೆಕ್ಸ್ಟು ಗುನಿ, ಮೂರನೇದ್ರಲ್ಲಿ ರಾಗಿ. ರಾಗಿ ಅಂದ್ರೆ ನಾವು ರಾಜ. ಅದನ್ನು ಸರ್ಲಕ್ ಮಾಡೇವಿ.
ಹ್ಮ್ ಹ್ಮ್
ನೀರನ್ನ ಗಂಗೆ ಅನ್ಬೇಕು. ತೀರ್ಥ ತೀರ್ಥ ಕೊಡಿ ಅನ್ಬೇಕು ಕಣದಲ್ಲಿ. ನೀರು ಅನ್ಬಾರ್ದಾಗಿ ತಿಂದೆ ನಾವು ಕಣ ಮಾಡುವಾಗ ಹಿರಿಯವ್ರು ಹೇಳ್ಕೊಡೋರು. ಆಮೇಲೆ ಚಪ್ಪಲಿ ಹಾಕೊಂಡು ಒಳಗಡೆ ಹೋಗ್ಬಾರ್ದು. ಆ ಥರ ಎಲ್ಲ ದೇವತೆ ದೇವಸ್ಥಾನದ ಥರ ಬಳಸ್ಬೇಕು ಅದನ್ನ.
ಕಣನ.
ಕಣನ. ನಾವು ಅದೇ ಗುಡಿಸ್ತೀವಲ್ಲ ಕಡ್ಡಿ ಹೇಳಿನಲ್ಲ ಈಗ, ಮುರುಳು ಮುರುಳು ಕಡ್ಡಿನ, ಅದನ್ನ ಕಣದಲ್ಲಿ ನಾವು ಉಪಯೋಗಿಸುವಾಗ ಅದನ್ನ ಕಡ್ಡಿ ಅನ್ಬಾರ್ದು, ಇಡಗಲು.
ಇಡಗಲು ಅನ್ಬೇಕಾ?
ಇಡಗಲು ಅನ್ಬೇಕು. ಆಮೇಲೆ ರಾಗಿನ ರಾಗಿ ಅನ್ಬಾರ್ದು, ರಾಜ. ಹುಲ್ನ ಪತ್ರೆ, ಪತ್ರೆ ಅಂತ ಬಳಸ್ಬೇಕು.
ಹ್ಮ್ ಹ್ಮ್
ನಾವು ನಿಂತ್ಕೊಂಡು ತೂರ ಒಂದು ಮಣೆನ ಕುದುರೆ ಅನ್ಬೇಕು.
ಹ್ಮ್ ಹ್ಮ್ ಹ್ಮ್
ನೀರ್ನ ಗಂಗೆ ಅನ್ಬೇಕು. ತೀರ್ಥ ತೀರ್ಥ ಕೊಡಿ ಅನ್ಬೇಕು ಕಣದಲ್ಲಿ. ನೀರು ಅನ್ಬಾರ್ದಾಗಿ ತಿಂದೆ ನಾವು ಕಣ ಮಾಡುವಾಗ ಹಿರಿಯವ್ರು ಹೇಳ್ಕೊಡೋರು. ಆಮೇಲೆ ಚಪ್ಪಲಿ ಹಾಕೊಂಡು ಒಳಗಡೆ ಹೋಗ್ಬಾರ್ದು. ಆ ಥರ ಎಲ್ಲ ದೇವತೆ ದೇವಸ್ಥಾನದ ಥರ ಬಳಸ್ಬೇಕು ಅದನ್ನ.
ಕಣನ.
ಕಣನ. ಗುಂಡನ್ನ ಗುಂಡಪ್ಪ ಅನ್ಬೇಕು. ಮೇಟಿನ ಮೇಟಿ ರಾಯ.
ಹ್ಮ್ ಹ್ಮ್
ಹಸುಗಳ್ನ ಹೋರಿಗಳ್ನ ಬಸವ. ಆ ಥರ ಎಲ್ಲ ಮಾತಾಡ್ಕೊಂಡು ನಾವು ಕಣ ಮಾಡ್ತಿದ್ದಿದ್ದು ಅವಾಗ. ಆಮೇಲೆ ರಂಗೋಲೆ ಬಿಡಬೇಕಾದ್ರೆ ಅದನ್ನು ಇದ್ರಲ್ಲಿ ಬಿಡ್ಬೇಕಾಯ್ತು ರಂಗೋಲೆಗಳ್ನೆಲ್ಲ.
ಯಾವುದ್ರಲ್ಲಿ?
ಬೂದಿ, ಒಲೆಗಳು ಬೂದಿಲಿ. ವಿಭೂತಿ ಅನ್ಬೇಕು ಅದನ್ನ, ಬೂದಿ ಅನ್ಬಾರ್ದು. ವಿಭೂತಿಯಲ್ಲಿ ರಂಗೋಲೆ ಬಿಡೋದು ಸ್ಟಾರ್ಟಿಂಗಲ್ಲಿ.